ಸರ್ ನೋಡಿದ್ರೆ ಅದು ನಮಗೆ ಎದ್ದು ಕಾಣ್ತಾ ಇದೆ ಸೊ ಇವತ್ತು ನೀವು ಈ ಟೀಸರ್ ಲಾಂಚ್ ಮಾಡ್ಕೊಟ್ಟಿದ್ದೀರಾ ಏನ್ ಅನ್ಸ್ತು ಸರ್ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಎಲ್ಲ ಸ್ನೇಹಿತರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ ನಮ್ಮ ವಿ ಐ ಪಿಸ್ಗೆ ಹಾಗೆ ಇಲ್ಲಿ ನಮ್ಮ ಸರ್ ಇದಾರೆ ಅರವಿಂದ್ ಸರ್ ತ್ರಿವಿಕ್ರಮ್ ಅವರು ಕರಣ್ ಸರ್ ಆ್ಯಂಡ್ ನಮ್ಮ ಶ ಆ್ಯಕ್ಟರ್ ನಮ್ಮ ಸುಮಂತ್ ಸರ್ ಇಡೀ ಎಂಟೈರ್ ಟೀಮ್ಗೆ ನಮಸ್ಕಾರ ತುಂಬಾ ಖುಷಿ ಆಗುತ್ತೆ ಗೊತ್ತಾಗುತ್ತೆ ಔಟ್ ಅಂಡ್ ಔಟ್ ಮೂವಿ ಅಂತ ನಮ್ಮ ಪ್ರೊಡ್ಯೂಸರ್ ಆದ ಮಾಲ್ತಿ ಶೇಖರ್ ಅವ್ರಿಗೆ ಮತ್ತೆ ಡೈರೆಕ್ಟ್ ಮಾಡಿರೋ ಜಯರಾಮ್ ಸರ್ ಅವ್ರಿಗೆ ಜಯರಾಮ್ ಸರ್ ನಿಮ್ಗೊಂದು ಪ್ರಶ್ನೆ ಆಮೇಲೆ ಕೇಳ್ತೀನಿ ಹೀರೋಯಿನ್ ಆಗಿ ಮಾಡಿರೋದು ರಕ್ಷಾ ಮೆನನ್ ರಕ್ಷ್ಮೇನ ಅವ್ರಿಗೆ ಮತ್ತೆ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಎಲ್ಲ ಸಾಕಷ್ಟು ಹಿರಿಯ ಇದ್ದರೆ ನಮ್ಮ ರವಿಶಂಕರ್ ಸರ್ ಆಗಿರ್ಬೋದು ಸುಚಂದ್ರ ಪ್ರಸಾದ್ ಅವರ ಅಣ್ಣ ಆಗಿರ್ಬೋದು ಸಾಧು ಕೋಕಿಲ ಸರ್ ಆಗಿರ್ಬೋದು ಕುರಿ ಪ್ರತಾಪ್ ಸರ್ ಆಗಿರ್ಬೋದು ಸಾಕಷ್ಟು ಜನ ಕಾಣಿಸ್ತಾ ಇದ್ದಾರೆ ನಾನು ಅದೇ ನಾನು ಹೀರೋ ಸರ್ನ ಕೇಳಿದೆ ಎಷ್ಟು ದಿವಸ ಶೂಟ್ ಮಾಡಿದ್ರಿ ಅಂತ ಒನ್ ಇಯರ್ ಒಳಗೆ ಇಷ್ಟು ರ್ಯಾಪ್ ಆಗಿಬಿಟ್ವಿ ಅಂತ ಹೇಳಿದ್ರು ಆದ್ರೆ ಇವ್ರುಗಳು ಡೇಟ್ಸ್ ಸಿಗೋದೇ ತುಂಬಾ ಕಷ್ಟ ಒನ್ ಇಯರ್ ಅಲ್ಲಿ ಇಷ್ಟು ಬೇಗ ಮಾಡ್ಬಿಟ್ರಾ ಅಂತ ಕೇಳ್ತಾ ಇದ್ದೆ ಅವ್ರು ಹೇಳಿದ್ರು ನಿಮ್ದು ಯಾವಾಗ್ಲೂ ಲೇಟ್ ಅಲ್ವಾ ಸರ್ ಅದಕ್ಕೆ ಗೊತ್ತಾಗ ಸೊ ಆಲ್ ದ ವೆರಿ ಬೆಸ್ಟ್ ಇವತ್ತು ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ಇವಾಗ ಚೇಜರ್ ನೋಡ್ರಿ ಟೀಸರ್ ಬಿಡುಗಡೆ ಆಗಿದೆ ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಆ್ಯಂಡ್ ಈ ಈ ಕಾರ್ಯಕ್ರಮಕ್ಕೆ ಕರೆದಂತ ನಮ್ಮ

సో ఎస్టు ఎలా ఎలా ప్రొడ్యూసర్కును థ్యాంక్ యూ సో మచ్ థ్యాంక్ యూ జయంజనేయ